ಇವತ್ತು ಬೆಳಗ್ಗೆ ನಾನು ನ್ಯೂಸ್ ನೋಡುವಾಗ ಚೈನಾದಲ್ಲಿ ಹತ್ರ ಜನ ಒಂದು ವೈರಸ್ನ ಕಾರಣದಿಂದಾಗಿ ಮೃತಪಟ್ಟಿದ್ದಾರೆ.
ಮುನ್ನೂರ ನಲವತ್ತು
ಹಾಗೆ ಹತ್ರ ಜನ ಈ ಕಾಯಿಲೆಗೆ ಈ ವೈರಸ್ನಿಂದ ಇನ್ಫೆಕ್ಟ್ ಆಗಿದ್ದಾರೆ.
ಹದಿಮೂರು ಸಾವಿರ.
ಸೊ ಹಾಗಾದರೆ ಯಾವ ಯಾವುದಿದು ವೈರಸ್ಸು, ಇದರ ಲಕ್ಷಣಗಳೇನು, ಎಲ್ಲಿಂದ ಬಂತು ಈ ವೈರಸ್ ಅಂತ ನಾನು ರಿಸರ್ಚ್ ಮಾಡಿ ನೋಡಿದಾಗ ಬಂದಂಥ ರಿಸಲ್ಟ್ಸಿಂದ ನಾನು ತುಂಬ ಆಶ್ಚರ್ಯಪಟ್ಟೆ. ಅದನ್ನು ಇವತ್ತು ನಾನು ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋ ಮೂಲಕ ಬಂದಿದ್ದೀನಿ. ಏನಿದು ಕೊರೋನಾ ವೈರಸ್, ಇದು ಎಲ್ಲಿಂದ ಬಂತು, ಹಾಗೆ ಇದ್ರದ ಇದರ ಲಕ್ಷಣಗಳೇನು, ಇದು ಬರೋಕ್ಕೂ ಮುಂಚೆ ತಡೆ ಹಿಡಿಬೋದಾ ಅನ್ನೋದನ್ನು ಇವತ್ತು ನಮ್ಮ ಎಪಿಸೋಡಲ್ಲಿ ನೋಡೋಣ. ಸೊ ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಾನು ಅಪ್ಲೋಡ್ ಮಾಡುವಂಥ ವಿಡಿಯೋಗಳನ್ನ ನೋಡಿ. ಸೊ ಹಾಗಾದ್ರೆ ಮತ್ತೆ ಯಾಕೆ ತಡ, let's start our episode. Hello people, I am Socrates and welcome to my channel. ಅದು ಎರಡು ಸಾವಿರದ ಇಪ್ಪತ್ತರ ಜನವರಿ, ಇಡೀ ಪ್ರಪಂಚ ನ್ಯೂ ಇಯರ್ನ ಆಚರಿಸ್ತಾ ಇತ್ತು. ಹಾಗೆ ಚೈನಾ ಕೂಡ ನ್ಯೂ ಇಯರ್ ಆಚರಿಸೋದ್ರಲ್ಲಿ ತುಂಬ ಬ್ಯುಸಿ ಆಗಿತ್ತು. ಆದರೆ ಆವತ್ತಿನ ದಿನ ಬೆಳಗ್ಗೆ ಅರವತ್ತೊಂದು ವರ್ಷದ ಒಬ್ಬ ವ್ಯಕ್ತಿ ಚೈನಾದಲ್ಲಿ ಕಾಯಿಲೆಗೆ ತುತ್ತಾಗಿ ಸತ್ತೋಗ್ತಾನೆ. ಸೊ ಆ ವ್ಯಕ್ತಿ ಸತ್ತ ಮೇಲೆ ಆ ವ್ಯಕ್ತಿ ಯಾಕೆ ಸತ್ತ ಅಂತ ಪರೀಕ್ಷೆ ಮಾಡಿ ನೋಡಿದಾಗ ಇದೊಂದು ಯಾವುದೋ ವಿಚಿತ್ರವಾದ ವೈರಸ್ ಅಂತ ಅವ್ರಿಗೆ ಗೊತ್ತಾಯಿತು. ಸರಿ, ಆ ವೈರಸ್ ಯಾವುದು ಅಂತ ಅವ್ರು ರಿಸರ್ಚ್ ಮಾಡಿ ನೋಡಿದಾಗ ಅವ್ರಿಗೆ ಗೊತ್ತಾಗಿದ್ದು ಅದು ಕೊರೋನಾ ವೈರಸ್. ಈ ಕೊರೋನಾ ವೈರಸ್ ಅನ್ನೋದು ಬರೀ ಒಂದೇ ಒಂದು ವೈರಸ್ಸಿಂದ ಆಗೋದಲ್ಲ. ಕೊರೋನಾ ಅಂದರೆ ಒಂದು ಫ್ಯಾಮಿಲಿ ಆಫ್ ವೈರಸ್, ಅಂದರೆ ಒಂದು ವೈರಸ್ನ ಕುಟುಂಬದಿಂದ ಆಗುವಂಥ ಕಾಯಿಲೆ ಈ ಕೊರೋನಾ ವೈರಸ್. ಸೊ ಈ ಕೊರೋನಾ ಅಂದರೆ ಏನು ಅಂದರೆ, ಈ ಕೊರೋನಾ ಅನ್ನೋ ಪದನ ಲ್ಯಾಟಿನ್ ವರ್ಡಿಂದ ತಗೊಂಡಿದ್ದಾರೆ. ಲ್ಯಾಟಿನಲ್ಲಿ ಕೊರೋನಾ ಅಂದರೆ ಒಂದು ಕಿರೀಟ ಅಂತ. ಸೊ ಮೈಕ್ರೋಸ್ಕೋಪಿಂದ ನಾವು ಆ ವೈರಸ್ನ ನಾವು ನೋಡಿದ್ರೆ, ಆ ವೈರಸ್ನ ಆ ವೈರಸ್ ಫ್ಯಾಮ್ಲಿನ ನಾವು ನೋಡಿದ್ರೆ ಅದು ನಮಗೆ ಒಂದು ಕಿರೀಟದ ಥರ, ಒಂದು ರಾಜನ ಕಿರೀಟದ ಥರ ಕಾಣುತ್ತೆ. ಹಾಗಾಗಿ ಈ ವೈರಸ್ಗೆ ಕೊರೋನಾ ವೈರಸ್ ಅಂತ ಹೆಸರಿಟ್ಟಿದ್ದಾರೆ. ಸೊ ನಿಮ್ಮಲ್ಲಿ ಈಗಾಗಲೇ ಎಷ್ಟೋ ಜನ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರ್ಬೋದು, ಏನು ಕಾಲ ಬಂತಪ್ಪ, ಯಾವ್ದ್ಯಾವುದೋ ಹೊಸ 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 ವೈರಸ್ಗಳೆಲ್ಲ ಬರ್ತಿದ್ದಾವೆ ಅಂತ ಯೋಚನೆ ಮಾಡಿದಿರಾ? ಹಾಗಾದರೆ ನೀವು ತಪ್ಪು. ಯಾಕಂದರೆ ಈ ಕೊರೋನಾ ವೈರಸ್ ಫಸ್ಟ್ ಬಂದಿದ್ದು ಸಾವಿರದ ಒಂಬೈನೂರ ಅರವತ್ತರಲ್ಲಿ. ಹೌದು, ಸಾವಿರದ ಒಂಬೈನೂರ ಅರವತ್ತರಲ್ಲಿ ಈ ಕೊರೋನಾ ವೈರಸ್ನ ಫಸ್ಟು ಈ ಕೊರೋನಾ ವೈರಸ್ನ ಮೊದಲು ಕಂಡುಹಿಡಿದ್ರು. ಸೊ ಈ ವೈರಸ್ ಅವಾಗ ಬರೀ ಪ್ರಾಣಿಗಳಿಗೆ ಮತ್ತು ಪಕ್ಷಿಗಳಿಗೆ ಮಾತ್ರ ಕಾಣಿಸ್ಕೊಡ್ತಿತ್ತು. ಸೊ ಈ ವೈರಸ್ ಅಟ್ಯಾಕ್ ಆದಾಗ ಪ್ರಾಣಿಗಳಿಗೆ ಅಂದರೆ ಹಸುಗಳಿಗೆ ಆಗಲಿ ಹಸುಗಳಿಗಾಗಲಿ ಹಂದಿಗಳಿಗಾಗಲಿ ಕಾಣಿಸ್ಕೊಂಡಾಗ ಅವುಗಳಿಗೆ ಡಯರಿ ಆಗ್ತಿತ್ತು, ಅಂದರೆ ಲೂಸ್ ಮೋಷನ್ ಸ್ಟಾರ್ಟ್ ಆಗ್ತಿದ್ವು. ಹಾಗೆ ಇದೇನಾದ್ರು ಪಕ್ಷಿಗಳಿಗೇನಾದ್ರು ಬಂದರೆ ಆ ಪಕ್ಷಿಗಳಲ್ಲಿ ಆ ಪಕ್ಷಿಗಳ ರೆಸ್ಪಿರೇಟರಿ ಸಿಸ್ಟಮ್ ಅಂದರೆ ಶ್ವಾಸಕೋಶಗಳೇನಿದೆ ಬಲಹೀನತೆಗೊಳ್ತಿತ್ತು. ಸೊ ಹಾಗೆ ಈ ವೈರಸ್ಸು ಆ ಕಾಲದಲ್ಲಿ ಮನುಷ್ಯನು ಕೂಡ ಬಂದಿತ್ತು, ಆದರೆ ಯಾರು ಮನುಷ್ಯರು ಸಾಯಕ್ಕೆ ಹೋಗಲಿಲ್ಲ. ಅವ್ರಿಗೆ ಸಣ್ಣ ಪುಟ್ಟ ಕಾಯಿಲೆಗಳು ಕಾಣಿಸ್ಕೊಂಡು ಹಾಗೆ ಸರಿ ಹೋಗ್ತಿದ್ವು. ಸೊ ಇದುವರೆಗೂ ಈ ಕೊರೋನಾ ವೈರಸ್ ಏಳು ರೀತಿಯಲ್ಲಿ ಬಂದಿದೆ. ಅಂದರೆ ಏಳು ಥರವಾದಂಥ ಕೊರೋನಾ ವೈರಸ್ಗಳು ಇದುವರೆಗೂ ಅಟ್ಯಾಕ್ ಆಗಿದೆ. ಅದರಲ್ಲಿ ತುಂಬ ಭಯಾನಕವಾಗಿ ಕಾಣಿಸ್ಕೊಂಡಂಥ ವೈರಸ್ ಏನಿದೆ, ಇದು ಎರಡು ಸಾವಿರದ ಮೂರರಲ್ಲಿ ಅಟ್ಯಾಕ್ ಆಯಿತು. ಸೊ ಇದನ್ನು ಸಿವಿಯರ್ ಅಕ್ಯೂಟ್ ರೆಸ್ಪಿರೇಟರಿ ಸಿಂಡ್ರೋಮ್ ಅಂತ ಕರೆದ್ರು. ಈ ಹೆಸರು ಹೇಳಿದ್ರೆ ನಿಮ್ಗೆ ಅಷ್ಟೊಂದು ಗೊತ್ತಾಗಲ್ಲ. ಇದನ್ನೇ ಶಾರ್ಟ್ ಫಾರ್ಮಲ್ಲಿ ಸಾರ್ಸ್ ಅಂತ ಕರೆದ್ರು. ಹೌದು, ಈ ಹೆಸರನ್ನ ನೀವು ತುಂಬ ಕೇಳಿರ್ತೀರ. ಎರಡು ಸಾವಿರದ ಮೂರರಲ್ಲಿ ತುಂಬ ಜನರಲ್ಲಿ ಭಯನ ಹುಟ್ಟಾಕ್ದಂಥ ವೈರಸ್ಸು ಈ ಸಾರ್ಸ್ ವೈರಸ್ಸು. ಸೊ ಇದು ಕೂಡ ಹುಟ್ಟಿದ್ದು ಚೈನಾದಲ್ಲೇ. ಈ ಸಾರ್ಸ್ ವೈರಸ್ ಏನಿತ್ತು, ಹತ್ರ ಹತ್ರ ಎಂಟು ಸಾವಿರ ಜನಕ್ಕೆ ಅಟ್ಯಾಕ್ ಆಗಿ ಅದರಲ್ಲಿ ಶೇಕಡ ಹತ್ತು ಜನ ಮೃತಪಟ್ಟರು. ಅದಾದಮೇಲೆ ಮತ್ತೆ ಈ ವೈರಸ್ ಅಟ್ಯಾಕ್ ಆಗಿದ್ದು ಎರಡು ಸಾವಿರದ ಹನ್ನೆರಡರಲ್ಲಿ. ಸೊ ಇದು ಆವಾಗ ಆ ವೈರಸ್ನ ಮಿಡಲ್ ಈಸ್ಟ್ ರೆಸ್ಪಿರೇಟರಿ ಸಿಂಡ್ರೋಮ್ ಅಂತ ಕರೆದ್ರು, ಅಂದರೆ ಮೆರ್ಸ್ ಅಂತ. ಯಾಕೆ ಅಂದರೆ ಈ ಕಾಯಿಲೆ ಕಾಣಿಸ್ಕೊಂಡಿದ್ದು ಮಿಡ್ಲ್ ಈಸ್ಟ್ ಭಾಗದಲ್ಲಿ, ಅಂದರೆ ಈ ಸೌದಿ ಅರೇಬಿಯಾ ಈ ಪ್ರಾಂತ್ಯಗಳೇನಿದೆ ಆ ಪ್ರಾಂತ್ಯಗಳಲ್ಲಿ ಮಾತ್ರ ಈ ವೈರಸ್ ಕಾಣಿಸ್ಕೊಂತು. ಅದು ಈ ವೈರಸ್ ಬಂದಿದ್ದು ಒಂಟೆಗಳಿಂದ. ಸೊ ಹಾಗಾಗಿ ಆ ಪ್ರಾಂತ್ಯದಲ್ಲಿ ಎರಡು ಸಾವಿರದ ನಾನ್ನೂರ ಅರವತ್ತೆಂಟು ಕೇಸುಗಳು ದಾಖಲಾದರೆ ಅದರಲ್ಲಿ ಹತ್ರತ್ರ ಮೂವತ್ತ್ನಾಲ್ಕು ಪಾಯಿಂಟ್ ಐದು ಪರ್ಸೆಂಟ್ ಅಷ್ಟು ಜನ ಸತ್ತೋದ್ರು. ಅದಾದಮೇಲೆ ಈಗ ಬಂದಿರೋದು ನೋವೆಲ್ ಕೊರೋನಾ ವೈರಸ್. ಸೊ ಹೌದು, ಸಾರ್ಸ್ ವೈರಸ್ ಏನಿತ್ತು ಅದೇನೆ ವರ್ಷನ್ ಟೂ ಪಾಯಿಂಟ್ ಓ ಆಗಿ ಅಪ್ಗ್ರೇಡ್ ಆಗಿ ಬಂದಿದೆ. ಸರಿ, ಇದು ಎಲ್ಲಿಂದ ಸ್ಟಾರ್ಟ್ ಆಯಿತು ಅಂತ ನಾವು ನೋಡೋದಾದರೆ, ಈ ವೈರಸ್ ಫಸ್ಟು ಪತ್ತೆ ಆಗಿದ್ದು ಚೈನಾದ ವುಹಾನ್ ಅನ್ನೋ ಒಂದು ಊರಿನಲ್ಲಿ. ಸೊ ಅಲ್ಲಿಗೆ ಈ ಕಾಯಿಲೆ ಆ ಆ ಮನುಷ್ಯನಿಗೆ ಎಲ್ಲ ಅಟ್ಯಾಕ್ ಆಯಿತು ಅಂತ ನಾವು ನೋಡೋದಾದರೆ, ವುಹಾನ್ನ ಒಂದು ವುಹಾನ್ನ ಒಂದು ಮಾಂಸದ ಮಾರ್ಕೆಟಲ್ಲಿ ಈ ವೈರಸ್ ಫಸ್ಟು ಪತ್ತೆ ಆಯಿತು. ಸರಿ, ಈ ವೈರಸ್ ಪತ್ತೆ ಹಚ್ಚಿದಾಗ ಯಾವ ಮಾಂಸದಿಂದ ಈ ವೈರಸ್ ಬಂತು ಅಂತ ಜನ ಸಂಶೋಧನೆ ಮಾಡೋಕ್ಕೋದ್ರು. ಆದರೆ ಚೈನಾದವ್ರ ಬಗ್ಗೆ ನಿಮಗೆ ಗೊತ್ತಿರಲೇಬೋದು ಗೊತ್ತಿರಲೇಬೋದು ಚೈನಾದವರು ಕೋಳಿ, ಕುರಿ, ನಾಯಿ, ಹಂದಿ, ಹಸು, ಕಪ್ಪೆ, ಹಾವು, ಚೇಳು, ಬಾವಲಿ ಎಲ್ಲದನ್ನು ತಿಂತಾರೆ. ಸೊ ಹಾಗಾಗಿ ಆ ಮಾರ್ಕೆಟಲ್ಲಿ ಎಲ್ಲ ಥರವಾದಂಥ ಮಾಂಸಗಳಿರೋದ್ರಿಂದ ಯಾವ ಮಾಂಸ ತಿಂದಾಗಿ ಕಾಯಿಲೆ ಬಂತು ಅಂತ ಪತ್ತೆ ಹಚ್ಚೋದು ತುಂಬ ಕಷ್ಟ ಆಗಿದೆ ಈಗ. ಆದರೆ ವುಹಾನ್ ಮಾರ್ಕೆಟಲ್ಲಿ ಜಾಸ್ತಿ ಮಾರ್ತಾರಂಥದ್ದು ಸೀ ಫುಡ್ಸ್. ಸೊ ಹಾಗಾಗಿ ಸೀ ಫುಡ್ಸಿಂದ ಬರ್ಬೋದು ಬಂದಿರ್ಬೋದು ಅಂತ ಕೂಡ ಶಂಕೆ ವ್ಯಕ್ತ ವ್ಯಕ್ತಪಡಿಸಿದ್ರು. ಸೊ ಅದಾದಮೇಲೆ ಮತ್ತೆ ಸೀ ಫುಡ್ಸ್ ಎಲ್ಲರೂ ತಿಂತಿದಾರಲ್ಲ, ಚೈನಾದಲ್ಲಿ ಮಾತ್ರ ಯಾಕೆ ಬಂತು ಅಂತ ಮತ್ತೆ ಇನ್ನೂ ತೀವ್ರವಾಗಿ ಪರಿಶೋಧಿಸಿದಾಗ ಈಗ ಸದ್ಯಕ್ಕೆ ಈ ಕಾಯಿಲೆ ಬಂದಿರೋದು ಹಾವುಗಳನ್ನ ತಿಂದಿರೋದ್ರಿಂದ ಅಂತ ಸಂಶಯ ವ್ಯಕ್ತಪಡಿಸ್ತಿದ್ದಾರೆ. ಆದರೆ ಇನ್ನೂ ಖಚಿತ ಆಗಿಲ್ಲ. ಸೊ ಹಂಗಾಗಿ ಈಗ ವುಹಾನ್ ಸಿಟಿ ಫುಲ್ಲುನು ಹೈ ಅಲರ್ಟ್ ಅಥವಾ ರೆಡ್ ಅಲರ್ಟ್ ಮಾಡಿದ್ದಾರೆ. ಸೊ ಯಾರೇ ಮನುಷ್ಯರಾಗಲಿ ಎಲ್ಲೂ ಆಚೆ ಹೋಗಕ್ಕೆ ಬಿಡ್ತಿಲ್ಲ, ಬೇರೆ ಯಾವುದೇ ಮನುಷ್ಯ ಆ ಸಿಟಿ ಒಳಗಡೆ ಬರೋದಕ್ಕೆ ಯಾರನ್ನೂ ಬಿಡ್ತಿಲ್ಲ. ಸೊ ಆ ಸಿಟಿಯಲ್ಲಿ ಕೂಡ ಜನಗಳು ಜನನಿಬಿಡ ಪ್ರದೇ ಪ್ರದೇಶಗಳಿಗೆ ಹೋಗೋದನ್ನು ಬ್ಯಾನ್ ಮಾಡಿದ್ದಾರೆ. ಥಿಯೇಟರ್ ಆಗಲಿ ಮಾಲ್ ಆಗಲಿ ಎಲ್ಲನೂ ಮುಚ್ಚಿ ಜನ ಎಲ್ಲೂ ಸಂಚರಿಸದೇ ಇರೋ ಥರ ಮಾಡಿದ್ದಾರೆ. ಹಾಗೆ ಎಲ್ಲ ಏರ್ಪೋರ್ಟ್ಗಳನ್ನು ಥರ್ಮಲ್ ಸ್ಕ್ಯಾನರ್ ಇಟ್ಟು ಒಳಗಿಂದ ಆಚೆ ಹೋಗೋ ಜನನ, ಆಚೆಯಿಂದ ಒಳಗೆ ಬರೋ ಜನನ ಎಲ್ಲಾನು ಸ್ಕ್ಯಾನ್ ಮಾಡಿ ತುಂಬ ಭದ್ರತೆಯಿಂದ ಈ ಚೈನಾ ಗೌರ್ಮೆಂಟು ಜನಗಳನ್ನ ಸ್ಕ್ಯಾನ್ ಮಾಡ್ತಾ ಇದೆ. ಮತ್ತು ಹಾಗೆ ನಿಮಗೆ ಗೊತ್ತಿರ್ಬೋದು, ಚೈನಾದಲ್ಲಿ ಹೊಸ ಹಾಸ್ಪಿಟಲ್ ಕೂಡ ಈ ವೈರಸ್ಗೋಸ್ಕರ, ಈ ವೈರಸ್ ಇನ್ಫೆಕ್ಟ್ ಆಗಿರೋರ್ಗೋಸ್ಕರ ಮಾಡ್ತಿದ್ದಾರೆ. ಮತ್ತು ಹಾಗೆ ಡಾಕ್ಟರ್ಸ್ ಕೂಡ ಟ್ವೆಂಟಿ ಫೋರ್ ಅವರ್ಸ್ ವರ್ಕ್ ಮಾಡ್ತಿದ್ದಾರೆ ಈ ಕಾಯಿ ಈ ಪೇಷಂಟ್ಸ್ನ ಟ್ರೀಟ್ ಮಾಡೋದಕ್ಕೋಸ್ಕರ. ಹಾಗೆ ಅವ್ರಿಗೂ ಕೂಡ ಫುಲ್ ಸೇಫ್ಟಿಯಿಂದ ಆ ಡಾಕ್ಟರ್ಸ್ ಕೂಡ ಟ್ರೀಟ್ ಮಾಡ್ತಿದ್ದಾರೆ. ಈ ವೈರಸ್ ಬರೀ ಚೈನಾದಲ್ಲಿ ಮಾತ್ರ ಇದೆಯಾ, ಬೇರೆ ಕಡೆ ಎಲ್ಲೂ ಹಬ್ಬಿಲ್ವಾ? ಹೌದು, ಅಮೆರಿಕಾದಲ್ಲಿ ಕೂಡ ಈ ಕೊರೋನಾ ವೈರಸ್ ಕಾಣಿಸ್ಕೊಂಡಿದೆ ಅಂತ ಸಂಶಯ ವ್ಯಕ್ತಪಡಿಸ್ತಿದ್ದಾರೆ. ಅಷ್ಟೇ ಅಲ್ಲ, ಈ ವೈರಸ್ ಇಂಡಿಯಾ ಕೂಡ ಕಾಲಿಟ್ಟಿದೆ ಅಂತ ವೈದ್ಯರು ಸಂಶಯ ಪಡ್ತಿದ್ದಾರೆ. ಇದರಲ್ಲಿ ಇವಾಗವರೆಗೂ ಇಂಡಿಯಾದಲ್ಲಿ ಮೂರು ಕೇಸಸ್ಸು ಕೊರೋನಾ ವೈರಸ್ ಅಂತ ಅಟ್ಯಾಕ್ ಆಗಿದೆ ಅಂತ ಪತ್ತೆ ಆಗಿದೆ. ಸೊ ಈ ಮೂರು ಕೇಸಸ್ಸಲ್ಲಿ ಒಂದು ಮಾತ್ರ ತುಂಬ ಸಿವಿಯರ್ ಕೇಸ್ ಆಗಿದೆ. ಈ ಮಹಿಳೆ ಚೈನಾದಿಂದ ಬಂದ ಮೇಲೆ ಆ ವೈರಸ್ನ ಲಕ್ಷಣಗಳನ್ನಿದೆಯೋ ಅದೇ ಲಕ್ಷಣಗಳಿಂದ ಬಾಧೆ ಅನುಭವಿಸ್ತಾ ಇರೋದಕ್ಕೋಸ್ಕರ ಈ ಈ ಮಹಿಳೆನ ತೀವ್ರ ನಿಗಾ ಘಟಕದಲ್ಲಿ ಇರಿಸಿ ಟೆಸ್ಟ್ ಮಾಡ್ತಿದ್ದಾರೆ. ಈ ಮೂರು ಜನನ ಡೆಲ್ಲಿ ನ್ಯೂ ಡೆಲ್ಲಿಯ ಡಾಕ್ಟರ್ ರಾಮ್ ಮನೋಹರ್ ಲೋಹಿಯಾ ಅನ್ನೋ ಆಸ್ಪತ್ರೆಯಲ್ಲಿ ಈ ಮೂವರನ್ನ ಇಟ್ಟು ಸಂಶೋಧನೆ ನಡೆಸ್ತಿದ್ದಾರೆ. ಆದರೆ ಇವಾಗವರೆಗೂ ವೈರಸ್ ಅಟ್ಯಾಕ್ ಆಗಿದೆಯಾ ಅನ್ನೋದರ ಅನ್ನೋದರ ಖಚಿತ ಮಾಹಿತಿ ಇದುವರೆಗೂ ಇನ್ನೂ ಸಿಕ್ಕಿಲ್ಲ. ಸೊ ಹಂಗಾಗಿ ಈಗ ಸದ್ಯಕ್ಕೆ ಇಂಡಿಯಾದಲ್ಲಂತೂ ಈ ವೈರಸ್ ಇಲ್ಲ. ಸೊ ಈ ಕಾಯಿಲೆಯ ಲಕ್ಷಣಗಳೇನು? ಈ ವೈರಸ್ ಫಸ್ಟ್ ಅಟ್ಯಾಕ್ ಆಗೋದು ರೆಸ್ಪಿರೇಟರಿ ಸಿಸ್ಟಮ್ ಮೇಲೆ, ಅಂದರೆ ಶ್ವಾಸಕೋಶಗಳ ಮೇಲೆ. ಹಾಗಾಗಿ ಈ ವೈರಸ್ ಒಬ್ಬ ಮನುಷ್ಯನಿಗೆ ಅಟ್ಯಾಕ್ ಆದಾಗ ಅವನಿಗೆ ಫಸ್ಟು ಉಸಿರಾಟದ ತೊಂದರೆ ಆಗತ್ತೆ. ಅಂದರೆ ಉಸಿರಾಡೋದಕ್ಕೆ ತೊಂದರೆ ಆಗಿ ಶೀತ ಆಗಿ ಕೆಮ್ಮು ಬರುತ್ತೆ, ಹಾಗೆ ತೀವ್ರ ಜ್ವರ ಕೂಡ ಕಾಣಿಸ್ಕೊಳ್ಳುತ್ತೆ, ಮೂಗು ಸೋರೋದು, ಗಂಟ್ಲಿನ ನೋವು, ಇವೆಲ್ಲ ಈ ಕಾಯಿಲೆಯ ಲಕ್ಷಣಗಳು. ಹಾಗೆ ಈ ವೈರಸ್ ಅಟ್ಯಾಕ್ ಆದಾಗ ಕೆಲವ್ರಿಗೆ ನ್ಯೂಮೋನಿಯಾ ಕೂಡ ಬರುತ್ತೆ. ಅದರಲ್ಲೂ ಈ ಕಾಯಿಲೆ ಅಟ್ಯಾಕ್ ಆಗೋದು ಲೋ ಇಮ್ಯುನಿಟಿ ಇರೋ ಮನುಷ್ಯರಿಗೆ, ಅಂದರೆ ವಯಸ್ಸಾದವ್ರಿಗೆ ಈ ಕಾಯಿಲೆ ಮರಣಕ್ಕೆ ಕರ್ಕೊಂಡು ಹೋಗ್ತಾ ಇದೆ. ಲೋ ಇಮ್ಯುನಿಟಿ ಮತ್ತು ಹಾಗೆ ಹಾರ್ಟ್ ಡಿಸೀಸಸ್ ಇರೋರಿಗೆ ಈ ಕಾಯಿಲೆ ತುಂಬ ಆಘಾತ ಉಂಟು ಮಾಡ್ತಾ ಇದೆ. ಹಾಗಾದ್ರೆ ಇನ್ನೇನು ಬಿಡಪ್ಪ, ಈ ಕಾಯಿಲೆ ಭಾರತಕ್ಕೆ ಬಂದಿಲ್ಲ, ನಾವು ಆರಾಮಾಗಿರ್ಬೋದು ಅಂತ ಅನ್ಕೊಳಕ್ ಹೋಗ್ಬೇಡಿ. ಯಾಕಂದರೆ ಆ ಕಾಯಿಲೆ ಭಾರತಕ್ಕೆ ಬರುವಂಥದ್ದು ದೊಡ್ಡ ಮಾತೇನಲ್ಲ. ವುಹಾನಲ್ಲಿ ಒಬ್ಬ ವ್ಯಕ್ತಿ, ಯಾರನ್ನ ಕಾಯಿಲೆ ಇರುವಂಥ ವ್ಯಕ್ತಿ ಫ್ಲೈಟ್ ಹತ್ತಿದ್ರೆ ಬೆಂಗಳೂರಿಗೆ ಬರೋದಕ್ಕೆ ಕೆಲವೇ ಗಂಟೆಗಳು ಸಾಕು. ಸೊ ಹಾಗಾಗಿ ನಾವು ಕೂಡ ತೀವ್ರ ಎಚ್ಚರಿಕೆ ವಹಿಸ್ಬೇಕಾಗತ್ತೆ. ಸೊ ಹಾಗಾದರೆ ಈ ಕಾಯಿಲೆ ಬರದೇ ಇರೋ ಥರ ಹೇಗೆ ಮಾಡೋದು? ಹೌದು, ಎಲ್ಲರೂ ಹೇಳೋ ಹಾಗೆ prevention is better than cure. So ಕಾಯಿಲೆ ಬರೋದಕ್ಕೂ ಮುಂಚೆ ನಮ್ಮನ್ನು ನಾವು ಹೇಗೆ ತಯಾರಿಸ್ಕೊಳ್ಳೋದು? ಸೊ ಇದಕ್ಕೋಸ್ಕರ ನೀವು ನನ್ನ ಫೈವ್ ರೂಲ್ಸ್ನ ಫಾಲೋ ಮಾಡಿದ್ರೆ ಆಯಿತು.
ಏನ ಫೈವ್ ರೂಲ್ಸ್? ಒಂದು, ಭಾರತೀಯ ಸಂಸ್ಕೃತಿನ ಪಾಲಿಸಿ. ಹೌದು, ಸೊ ಯಾರನ್ನಾದರೂ ನೀವು ಮಾತಾಡಿಸ್ಬೇಕಾದ್ರೆ ಫಾರಿನ್ ಅವ್ರ ಥರ ಹೋಗಿದ ತಕ್ಷಣ ಶೇಕ್ ಹ್ಯಾಂಡ್ ಕೊಡಬೇಡಿ. ಯಾರಿಗಾದ್ರೂ ಆಗಲಿ ನಮಸ್ಕಾರ ಮಾಡಿ. ಯಾಕೆ ಅಂದರೆ ಒಬ್ಬ ಮನುಷ್ಯನ ಕೈಯಲ್ಲಿ ಮೂರು ಸಾವಿರದ ಇನ್ನೂರು ವಿಧವಾದಂಥ ಬ್ಯಾಕ್ಟೀರಿಯಾಸ್ ಇರುತ್ತಂತೆ. ಸೊ ಇದರಿಂದ ಆ ಮನುಷ್ಯ ಎಲ್ಲೆಲ್ಲಿ ಮುಟ್ಟಿರ್ತಾನೋ, ಏನೇನು ಮಾಡಿರ್ತಾನೋ ನಿಮಗೂ ಗೊತ್ತಿರಲ್ಲ. ಆ ಕೈನ ನೀವು ಮುಟ್ಟಿದಾಗ ಅಲ್ಲಿರೋಂಥ ವೈರಸ್ಗಳೆಲ್ಲ ನಿಮಗೂ ಬರೋಂಥ ಸಾಧ್ಯತೆಗಳಿದೆ. ಹಾಗಾಗಿ ಶೇಕ್ ಹ್ಯಾಂಡ್ಸ್ ಬೇಡ. ಹಾಗೆ ನಿಮ್ಮ ಕೈನ ಚೆನ್ನಾಗಿ ತೊಳ್ಕೊಳ್ಳಿ. ಸೊ ಬಂದಿರೋಂಥ ಎಷ್ಟೋ ಹ್ಯಾಂಡ್ ವಾಷಸ್ ಇರುತ್ತೆ, ಸೊ ಅದರಲ್ಲಿ ನಿಮ್ಮ ಕೈನ ಕ್ಲೀನಾಗಿ ತೊಳ್ಕೊಳ್ಳಿ. ಎರಡು, ಈ ಕಾಯಿಲೆ ಹರಡಿರೋದು ನಾನ್ ವೆಜ್ಜಿಂದ. ಸೊ ಹಂಗಾಗಿ ಯಾವುದೇ ಮಾಂಸ ಪದಾರ್ಥ ನೀವು ತಿನ್ನೋದಕ್ಕೂ ಮುಂಚೆ ಅದನ್ನು ಚೆನ್ನಾಗಿ ತೊಳೆದು ಆಮೇಲೆ ಹಾಗೆ ಅದನ್ನು ಚೆನ್ನಾಗಿ ಕುದಿಸಿ ಆಮೇಲೆ ತಿನ್ನಿ. ಮೂರು, ಯಾವುದೇ ಪ್ರಾಣಿಗಳಾಗಲಿ ಪಕ್ಷಿಗಳಾಗಲಿ ಅದ್ರ ಜೊತೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಇಟ್ಕೋಬೇಡಿ. ನಾಲ್ಕು, ಕೈನ ತೊಳಿದಿರ ನಿಮ್ಮ ಮೂಗನ್ನಾಗಲಿ ನಿಮ್ಮ ಬಾಯಿನಾಗಲಿ ಮುಟ್ಕೋಬೇಡಿ. ಐದು, ಎಲ್ಲಾದರೂ ಹೊರಗೆ ಅಥವಾ ಜನಗಳಿರುವಂಥ ಪ್ರದೇಶ, ಜಾಸ್ತಿ ಜನ ಇರುವಂಥ ಪ್ರದೇಶಗಳಿಗೆ ನೀವು ಹೋಗುವಾಗ ಯಾವಾಗಲೂ ಮುಖಕ್ಕೆ ಮಾಸ್ಕ್ ಹಾಕೊಳ್ಳಿ. ಸೊ ಇದರಿಂದ ಸೊ ಈ ಐದು ರೂಲ್ಸ್ ನೀವು ಪಾಲಿಸೋದ್ರಿಂದ ಕೊರೋನಾನೆಲ್ಲ ಯಾವುದೇ ವೈರಸ್ಗಳು ತಗುಲ್ದೇ ಇರೋ ಥರ ನೀವು ಜಾಗ್ರತೆ ವಹಿಸ್ಬೋದು. ಹಾಗೆ ಯಾವುದೇ ವೈರಸ್ ಆಗಲಿ ನಿಮ್ಗೆ ಅಟ್ಯಾಕ್ ಆಗೋದು ನಿಮ್ಮಲ್ಲಿ ಲೋ ಇಮ್ಯುನಿಟಿ ಪವರ್ ಇದ್ದರೆ ಮಾತ್ರ. ಸೊ ಹಾಗಾಗಿ ನಿಮ್ಮ ಇಮ್ಯುನಿಟಿನ ಹೆಚ್ಚಿಸ್ಕೊಳ್ಳಿ. ಆದಷ್ಟು ಮನೆ ಆಹಾರ ಸೇವಿಸಿ, ಆದ ಹಾಗೆ ಹೆಚ್ಚು ಪೌಷ್ಟಿಕಾಂಶ ಇರುವಂಥ ತರಕಾರಿಗಳನ್ನ, ಸೊಪ್ಪುಗಳನ್ನ ತಿನ್ನಿ. ಇದರಿಂದ ನಿಮ್ಮ ಇಮ್ಯುನಿಟಿ ಪವರ್ ಜಾಸ್ತಿ ಆಗಿ ಯಾವುದೇ ಕಾಯಿಲೆ ನಿಮಗೆ ಬರೋದಿಲ್ಲ. ಈ ಕೊರೋನಾ ವೈರಸ್ಗೆ ಇದುವರೆಗೂ ಯಾವುದೇ ವಿಧವಾದಂಥ ಮದ್ದನ್ನು ಕಂಡುಹಿಡ್ದಿಲ್ಲ. ಸೊ ಹಾಗಾಗಿ ಆ ಪೇಷಂಟ್ಸ್ನ ಹಾಗೆ ಇಟ್ಕೊಂಡಿದ್ದಾರೆ, ಆ ಕಾಯಿಲೆಗೆ ಇನ್ನೂ ಟ್ರೀಟ್ಮೆಂಟ್ ಕೊಡ್ತಿಲ್ಲ. ಸೊ ಸದ್ಯಕ್ಕೆ ಈಗ ಚೈನಾದಲ್ಲಿ ಈ ಕೊರೋನಾ ವೈರಸ್ಗೆ ಏಡ್ಸ್ಗೆ ಕೊಡೋಂಥ ಔಷಧನೇ ಕೊಟ್ಟು ತಡೆ ಹಿಡಿಯೋದಕ್ಕೆ ಟ್ರೈ ಮಾಡ್ತಿದ್ದಾರೆ, ಆದರೆ ಇನ್ನೂ ಸಕ್ಸಸ್ ಆಗಿಲ್ಲ. ಸೊ ಎಷ್ಟೋ ಎಷ್ಟೋ ಫಾರ್ಮಸ್ಯೂಟಿಕಲ್ ಕಂಪ್ನೀಸು ಈ ವೈರಸ್ಗೆ ಮದ್ದನ್ನು ಕಂಡುಹಿಡಿಯೋದ್ರಲ್ಲಿ ತುಂಬ ಬ್ಯುಸಿ ಆಗಿದ್ದಾರೆ. ಆದಷ್ಟು ಬೇಗನೆ ಈ ವೈರಸ್ಗೆ ಮದ್ದನ್ನು ಕಂಡುಹಿಡಿದು ಈ ವೈರಸ್ನ ಅಲ್ಲೇ ಉಪಶಮನ ಮಾಡಿ ಎಲ್ಲರೂ ಗುಣಮುಖರಾಗಲಿ ಅಂತ ಹಾರೈಸ್ತಾ ಇವತ್ತಿನ ನಮ್ಮ ಎಪಿಸೋಡ್ನ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ಸೊ ನಾನು ನಿಮಗೆ ಮತ್ತೆ ಸಿಗ್ತೀನಿ ಮುಂದಿನ ಎಪಿಸೋಡಲ್ಲಿ. ನಾನು ನಿಮಗೆ ಹಿಂದೆ ಹೇಳಿದಾಗೆ ಆ ವ್ಯಕ್ತಿಯ ಬಗ್ಗೆ ವಿಶೇಷತೆಗಳನ್ನ ತಗೊಂಡು ನಾನು ನಿಮಗೆ ನೆಕ್ಸ್ಟ್ ಎಪಿಸೋಡಲ್ಲಿ ಸಿಗ್ತೀನಿ. ಸೊ ಆ ಎಪಿಸೋಡ್ನ ನೀವು ಮಿಸ್ ಮಾಡ್ಕೊಬಾರ್ದಂದ್ರೆ ಈಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಮುಂದೆ ಆ ವಿಡಿಯೋನ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಹಾಗಾದರೆ ಮತ್ತೆ ಸಿಗೋಣ ಮುಂದಿನ ಎಪಿಸೋಡಲ್ಲಿ. ಅಲ್ಲಿವರೆಗೆ ನಗ್ತಾರಿ, ನಗಿಸ್ತಾರಿ, ಆರಾಮಾಗಿರಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.